Dry fruits chicken recipe for gym bros. ಆರ್ತು guys, ಕೈಗೆ ಸಖತ್ತಾಗಿ ಆರ್ತು ಈಗ ನನಗೆ. ಎರಡು ನಿಮಿಷ. ಡಯಟ್ ಪ್ಲಾನ್ ಅಲ್ಲಿ ಏನಂದ್ರೆ ಏನೂ ಖಾರ ಇಲ್ಲ. ಫಸ್ಟ್ ಆಫ್ ಆಲ್ ಖಾರ ಇಲ್ಲ, ಎಲ್ಲ ಸಪ್ಪೆ ಉಪ್ಪು. అలాగే ಒಂದು ದಿನಕ್ಕೆ ಹಾಫ್ ಕೆ ಜಿ ತಿನ್ಬೇಕು ಚಿಕನ್ ನಾನು. ಬಟ್ ಆದರೆ ನಾನು ಹಾಫ್ ಕೆ ಜಿ ಡೈಲಿ ತಿನ್ನಲ್ಲ, ಯಾಕಂದರೆ ಬಜೆಟ್ ಪ್ರಾಬ್ಲಮ್ ಗೈಸ್. ಸ್ವಲ್ಪ ಬಿಟ್ಟರು ಕೂಡ ಅಂಡಿಡಿಯುತ್ತೆ ಅಂತಾರೆ ಕನ್ನಡದಲ್ಲಿ. ಸೊ ಕೆಲವೊಬ್ಬರಿಗೆ ಗೊತ್ತಿಲ್ಲ ಅಂಡಿಡಿ ಏನಂತಂದ್ರೆ. ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ allinonekannadiga Sudarshan ಮಾತಾಡ್ತಾ ಇರೋದು. Welcome back to my YouTube channel. So ಇವಾಗ ಆಲ್ರೆಡಿ ನೋಡಿರ್ತಾರೆ ತಮಿಳೆಲ್ಲ dry fruits chicken recipe for gym bros ಅಂದ್ಬಿಟ್ಟು ಅಂತ ಹಾಕಿದೀನಿ ಅಂತ. ಸೊ ಇದೇನು ಬರೀ ಜಿಮ್ ಬ್ರೋಸ್ ಮಾತ್ರ ಅಲ್ಲ, ಮನೇಲಿರೋ ಹುಡುಗರು ಕೂಡ ಮಾಡ್ಕೊಂಡು ತಿನ್ಬೋದು, ಮತ್ತೆ ಮನೇಲಿರೋ ಅಮ್ಮ ಯಾರಾದ್ರೂ ಕೂಡ ಅಷ್ಟೇನೆ ಮಾಡ್ಕೊಂಡು ತಿನ್ಬೋದು, ಏನು ಮಾಡ್ಕೊಂಡು ತಿನ್ನಂಗಿಲ್ಲ ಅಂತೇನಿಲ್ಲ. ಸೊ ಇದೇನಂದ್ರೆ ಸಿಂಪಲ್ ರೆಸಿಪಿ ಆಗಿರುತ್ತೆ. ಫಸ್ಟ್ ಆಫ್ ಆಲ್ ಡಯಟಲ್ಲಿ ಮಸಾಲೆ ಐಟಮ್ಸ್ ಏನು ಹಾಕಂಗಿಲ್ಲ, ಬಟ್ ಆದರೆ ಚಿಕನ್ ತಿನ್ನಬೇಕು. ಬಟ್ ಆದರೆ ಉಪ್ಪು ಮತ್ತು ಅರ್ಶಿಣದಲ್ಲಿ ತಿನ್ನೋಕ್ಕಾಗಲ್ಲ ನನ್ನ ಕೈಲಿ. ನಾನು ಸ್ವಲ್ಪ ಸ್ಪೈಸಿನಾರ ಇರಬೇಕು ಅಂತಂದರೆ ಕೆಲವೊಂದಷ್ಟು ಸ್ಪೈಸಿ ಐಟಮ್ಸ್ನ ನಾವು ಆ್ಯಡ್ ಮಾಡ್ಕೊಬೋದು, ಏನು ಅಭ್ಯಂತರ ಇಲ್ಲ. ಮತ್ತು ಇದರಲ್ಲಿ ಏನು ಕೂಡ ಎಫೆಕ್ಟು ಕೂಡ ಆಗಲ್ಲ. ನಾನು ಇದರಲ್ಲಿ ಯಾವುದೇ ರೀತಿ ಮಸಾಲೆ ಐಟಮ್ಸ್ನ ಯೂಸ್ ಮಾಡ್ತಾಯಿಲ್ಲ. I mean masala items ಅಂದರೆ ರುಬ್ಬಿ ಗಿಬ್ಬಿ ಅವೆಲ್ಲ ಹಾಕೋದು ಏನು ಮಾಡ್ತಾಯಿಲ್ಲ. ಜಸ್ಟ್ ನಾನು ಏನು ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ನೆಕ್ಸ್ಟ್ ಯಾವ ರೆಸಿಪಿ ಬೇಕು ಅಂತ ಅಂದ್ಬಿಟ್ಟು ಕೂಡ. ಆ್ಯಂಡ್ ಲಾಸ್ಟಲ್ಲಿ ಹೇಳ್ತೀನಿ ಯಾವ ಇನ್ನೊಂದು ರೆಸಿಪಿ ಯಾವುದು ಮಾಡ್ತೀನಿ ಅಂತ ಅಂದ್ಬಿಟ್ಟು. ಅದಕ್ಕೊಂದಷ್ಟು ಡಿಮ್ಯಾಂಡ್ಸ್ ಇದೆ, ಅದನ್ನು ನೀವು ರೀಚ್ ಮಾಡಿದ್ರೆ ನಾನು ನೆಕ್ಸ್ಟ್ ವಿಡಿಯೋ ಕೂಡ ಮಾಡ್ತೀನಿ ಆದಷ್ಟು ಬೇಗ. ಸೊ ಫಸ್ಟ್ ಈಗ ಚಿಕನ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಫಸ್ಟ್ ಈಗಾಗಲೇ ಸ್ಟವ್ ಹಚ್ಚಿದ್ದೀನಿ. ಸೊ ಈ ಒಂದು ಪ್ಯಾನ್ನ ಇಲ್ಲಿಟ್ಟು ಸ್ವಲ್ಪ ಲೈಟಾಗಿ ಎಣ್ಣೆ ಹಾಕೊಳ್ಳೋಣ, ಜಾಸ್ತಿ ಎಣ್ಣೆ ಬೇಡ, ಯಾಕಂತಂದರೆ ನಾನು ಎಣ್ಣೆ ಜಾಸ್ತಿ ತಿನ್ನೋಂಗಿಲ್ಲ. ಸೊ I mean ಎಷ್ಟು ಎಣ್ಣೆ ಜಾಸ್ತಿ ಹಾಕೊಂಡು ತಿನ್ನಂಗಿಲ್ಲ, ಯಾಕಂದರೆ ಆಯಿಲ್ ಐಟಮ್ಸ್ನ. ಸೊ ಅದಕ್ಕೋಸ್ಕರ ಆ್ಯಂಡ್ ಇದಕ್ಕೋಸ್ಕರ ನಮ್ಮ ಒಂದು ಮುರಿದೋಗಿರೋ ಓಕೆ ಎಣ್ಣೆ ತುಂಬ ಸ್ಪೀಡಾಗಿ ಕಾದೋಯ್ತು, ಯಾಕಂತಂದರೆ ಸ್ಟವ್ ಅಷ್ಟು ಪವರ್ಫುಲ್ ಆಗೈತೆ. ಓಕೆ, ಫಸ್ಟ್ ಈಗ ನಮ್ಮ ಚಿಕನ್ ತಗೋಣ. ಇದನ್ನ ತೊಳ್ಕೊಂಡು ಫುಲ್ಲು ಆರ್ತು ಗೈಸ್, ಕೈಗೆ ಸಖತ್ತಾಗಿ ಆರ್ತು ಈಗ ನನಗೆ. ಎರಡು ನಿಮಿಷ ಬೆಚ್ಚೋದೆ ನಾನೀಗ. ಓಕೆ ಬನ್ನಿ, ಫಸ್ಟು ಫ್ರೈಡ್ ಮಾಡ್ಕೊಳ್ಳೋದು, ಯಾಕಂದ್ರೆ ಅಂಟ್ಕೊಂಡ್ಬಿಡುತ್ತೆ ಇಲ್ಲಾಂದರೆ. ಇಲ್ಲಿ ಇಲ್ಲಿ ಆಗಲೇ ಅಂಟ್ಕೊಂಡೇ ಬಿಡ್ತೈತೆ. ಫುಲ್ ಸ್ಲಿಮ್ಮಲ್ಲಿ ಇಟ್ಟಿದ್ದೀನಿ, ಅಂಥದ್ರಲ್ಲೂ ಇಷ್ಟು ಬೇಗ ಇದಾಗೋದೈತೆ. ಏನೋ ಮಾಡ್ಕೊಳಕ್ಕಾಗಲ್ಲ ಗೈಸ್, ಒಂದೊಂದು ಟೈಮ್ ಆಗುತ್ತೆ. ಇಲ್ಲಿ ಆಗಲೇ ಪಟ್ಟಂತ. ಸೊ ಫಸ್ಟಿಗೆ ಅರ್ಶಿನ ಹಾಕೋಣ, ಯಾಕಂತಂದರೆ ಅಷ್ಟೇ ಮೇಯ್ನು, ಯಾಕಂದರೆ ಆ್ಯಂಟಿಬಯೋಟಿಕ್ ಅದು ಇದು ಅಂತ ಏನೇನೋ ಇರುತ್ತೆ. ಬಟ್ ಆದರೆ ನಾನು ಲಾಸ್ಟ್ ಟೈಮ್ ಸ್ವಲ್ಪ ಅರ್ಶಿನ ಜಾಸ್ತಿ ಹಾಕೊಂಡ್ಬಿಟ್ಟಿದ್ದೆ, ಈ ಸತಿ ಸ್ವಲ್ಪ ಕಡಿಮೆ ಹಾಕಬೇಕು. ಇಲ್ಲ ಅಂತಂದರೆ ಅಷ್ಟಷ್ಟು ಅಷ್ಟು ಅಷ್ಟು ಸ್ಮೆಲ್ ಬರ್ತಾ ಇರುತ್ತೆ. ಓಕೆ, ಜಾಸ್ತಿ ಆಯ್ತು ಈ ಸತಿನೂ, ಏನು ಮಾಡೋಕ್ಕಾಗಲ್ಲ.
ಹೌದು, ಈಗಾಗಲೇ ಆಯಿಲು ಚೂರು ಇಲ್ಲ ಇಲ್ಲಿ, ಎಣ್ಣೆ ಹಾಕಿದ ಎಣ್ಣೆ ಚೂರು ಇಲ್ಲ ಇಲ್ಲಿ, ಆಗ್ಲೇ ಫುಲ್ ಎಲ್ಲ ಹೀರ್ಕೊಂಡ್ಬಿಟ್ಟೈತೆ. ಅದಕ್ಕೆ ನಾನು ಸ್ವಲ್ಪ ಹಾಕಿದ್ದು. ಮತ್ತು ಅದಲ್ದೇ ಮತ್ತೆ ಬಾಣಲಿ ಬೇಯ್ತಲ್ಲ, ಸ್ವಲ್ಪ ಬೇಯ್ತಿದಂಗೆ ಏನಾಗುತ್ತೆ, ಅದೊಂಥರ ಫುಲ್ ಎವಾಪರೇಟ್ ಆಗಿಬಿಡ್ತದೆ ಎಣ್ಣೆ ಆಯಿಲು. ಸೊ ಅದಕ್ಕೋಸ್ಕರ ಮತ್ತು ನಾನು ತುಂಬ ಬೆವರ್ತಾ ಇದ್ದೀನಿ, ಯಾಕಂದರೆ ವರ್ಕೌಟ್ ಮುಗಿಸ್ಕೊಂಡು ಈಗ ಬಂದು ಚಪಾತಿ ಮಾಡಿ, ಮತ್ತು ನಾಳೆ ಡಯಟ್ ಪ್ಲ್ಯಾನ್ದು ಫುಡ್ಗೆ ಎಲ್ಲನೂ ನೆನೆ ಹಾಕಿ ಇವಾಗ ಚಿಕನ್ನ ತೊಳೆದು ತಂದು ಇಟ್ಟು ಇವಾಗ ಮಾಡ್ತಾ ಇರೋದು. ತುಂಬ ಕಷ್ಟ ಐತೆ ಗೈಸ್, ಒಬ್ಬನೇ ಮಾಡೋಕ್ಕಾಗಲ್ಲ. ಆ್ಯಂಡ್ ಮತ್ತು ನನ್ನ ನನ್ನ ರೂಮ್ ಕೂಡ ತುಂಬ ಮೆಸ್ಸಿ ಆಗಿರುತ್ತೆ ಯಾವಾಗಲೂ, ಯಾಕಂದರೆ ನಾನು ಒಬ್ಬನೇ ಮಾಡ್ಕೋಬೇಕು. ನಾನು ಬರೀ ಕುಕ್ಕಿಂಗ್ ಐಟಮ್ಸ್ ಏನಿದೆ ಅದು ಮಾತ್ರ ನಾನು ನೀಟಾಗಿ ತೊಳೆದು ಗಿಳ್ದು ಮಡಿಕೊಳ್ಳೋದು, ಯಾಕಂದರೆ ಡೈಲಿ ಮಾಡಬೇಕು ಅಲ್ಲ, ಡೈಲಿ ಮಾಡಬೇಕು ಅದಕ್ಕೋಸ್ಕರ. ಸೊ ಬೇರೆ ಆದರೆ ಏನು ಮಾಡ್ತೀನಿ, ಏನು ತಲೆ ಕೆಡ್ಸ್ಕೊಳ್ಳಲ್ಲ ಅಷ್ಟಾಗಿ ಬಿಡು ಅಂದ್ಕೊಂಡು. ಸೊ ಈಗ ನೆಕ್ಸ್ಟು ನೀರು ಹಾಕೋಕ್ಕೂ ಮುಂಚೆನೇ ಒಂದಷ್ಟು ಐಟಮ್ಸ್ ಹೇಳ್ತೀನಿ, ಆ ಐಟಮ್ಸ್ನ ನೀವು ಹಾಕೊಬೇಕು. ಏನ ಏನಪ್ಪ ಅಂತಂದರೆ, ಏನೋ ಜಸ್ಟು ಒಂದು ಅಚ್ಕಾರದ ಪುಡಿ, ಚಿಲ್ಲಿ ಪೌಡರು ಸ್ವಲ್ಪ, ಯಾಕಂತಂದರೆ ಚಿಲ್ಲಿ ಪೌಡರ್ ಬೇಕು. ಸೊ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ, ಬೇಕಾದ್ರೆ ಸ್ಪೈಸಿ ಬೇಕು ಅಂದರೆ. ನನಗೆ ಸ್ಪೈಸಿ ಬೇಡ, ನಾನು ಸ್ಪೈಸಿ ಆಲ್ಮೋಸ್ಟ್ ತಿನ್ನಲ್ಲ, ಬಟ್ ಆದರೂ ಕೂಡ ಈ ಡಯಟ್ ಪ್ಲ್ಯಾನಲ್ಲಿ ಏನಂದರೆ ಏನೂ ಖಾರ ಇಲ್ಲ, ಫಸ್ಟ್ ಆಫ್ ಆಲ್ ಖಾರ ಇಲ್ಲ, ಎಲ್ಲ ಸಪ್ಪೆ ಉಪ್ಪು, ಓಕೆನಾ. ಮತ್ತು ಬೆಳಗ್ಗೆ ಎದ್ದಕ್ಷಣ ಒಂದು ನೆನೆಸಿರೋಂಥ ದ್ರಾಕ್ಷಿ ತಿಂತೀನಲ್ಲ, ಸೊ ಅದು ಸ್ವೀಟ್ ಸ್ವಲ್ಪನಾರ ಸಿಗುತ್ತೆ, ಬಟ್ ಖಾರ ಅನ್ನೋದು ಸಿಗೋದೇ ಇಲ್ಲ, ಬರೀ ಸಪ್ಪೆ. ಅದಕ್ಕೋಸ್ಕರ ಇದ್ರಲ್ಲಿ ಸ್ವಲ್ಪ ಸ್ಪೈಸಿ ಮಾಡ್ಕೊತೀನಿ ಅಷ್ಟೇ. ಸೊ ಅದಾದಮೇಲೆ ಮೆಣಸಿನ ಪುಡಿ, ನಿಮಗೆ ಇದೆರಡನೇ ಆಪ್ಷನ್ ಸಿಗೋದು ಇದರಲ್ಲಿ, ಇದೇನು ಸಿಗಲ್ಲ. ಸ್ವಲ್ಪ ಇದನ್ನು ಜಾಸ್ತಿನೇ ಹಾಕೊಳ್ಳಿ, ಏನೇ ಆಗಲ್ಲ, ಸ್ಪೈಸಿ ಆದರೂ. ಲಾಸ್ಟಲ್ಲಿ ಒಂದಿದೆ ಡ್ರೈ ಫ್ರೂಟ್ಸ್ ಸ್ವಲ್ಪ ಹಾಕ್ತೀನಲ್ಲ, ಅದು ಸ್ವೀಟ್ ಬರುತ್ತೆ. ಅಂದರೆ ಡ್ರೈ ಫ್ರೂಟ್ಸ್ನ ಯಾವ ರೀತಿ ಹಾಕ್ತೀನಿ ಅಂತಲೂ ತೋರಿಸ್ತೀನಿ ನೋಡಿ ನೀವೇ. ಸೊ ಈಗ ಇದು ಫುಲ್ಲು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಸ್ಮೆಲ್ಲು ಒಂಥರ ಘಾಟ್ ಘಾಟ್ ಸ್ಮೆಲ್ ಬರ್ತೈತೆ, ಯಾಕಂದರೆ ಅಚ್ಕಾರದ ಪುಡಿದು. ಸೊ ಏನಪ್ಪ ಗುರು ಇವನು ಬರೀ ಅಚ್ಕಾರದ ಪುಡಿ, ಮೆಣಸಿನ ಪುಡಿ, ಅರ್ಶಿನ ಪುಡಿ ಹಾಕೊಂಡ, ರುಚಿಗೆ ಉಪ್ಪೇ ಹಾಕೊಂಡಿಲ್ಲ ಅಂತ ಅನ್ಕೊಂಬೇಡಿ, ಹಾಕ್ತೀನಿ ಅದನ್ನೂ ಕೂಡ. ಸ್ವಲ್ಪ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. I mean fry ಅಂದರೆ ಡೀಪಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಬೇಕು. ಇನ್ನೂ ಬೇಯೋಕ್ಕೆ ಬೇಜ ಬೇಜಾನ್ ಟೈಮ್ ತಗೊಳುತ್ತೆ, ಒಂದು ಫಾರ್ಟಿ ಮಿನಿಟ್ಸಿಂದ ತರ್ಟಿ ಮಿನಿಟ್ಸ್ ಆದರೂ ತಗೊಳುತ್ತೆ. ಮ್ಯಾಕ್ಸಿಮಮ್ ನಿಮಗೆ ಇದು ಕುಕ್ ಮಾಡೋಕ್ಕೆ ಫಾರ್ಟಿ ಫೈವ್ ಮಿನಿಟ್ಸ್ ಬೇಕು, ಯಾಕಂದರೆ ಈ ಚಿಕನ್ನು ಬೇಯೋಕ್ಕೆ ಮೂವತ್ತು ಮೂವತ್ತು ನಿಮಿಷ ಬೇಕು. ಇದನ್ನೆಲ್ಲ ಫುಲ್ಲು ಚೆನ್ನಾಗಿ ಈ ಥರ ಫ್ರೈಡ್ ಮಾಡೋಕ್ಕೆ ಒಂದು ಹತ್ತು ನಿಮಿಷನಾರ ಬೇಕು, ನಲ್ವತ್ತು ನಿಮಿಷನಾರ ಬೇಕು ಗೈಸ್. ಸುಮ್ಮನೆ ಬಟ್ ಅದೇನೆ ಇದನ್ನೇ ಲಾರ್ಜ್ ಕ್ವಾಂಟಿಟಿಲಿ ಮಾಡ್ತೀನಿ ಅಂದರೂ ಕೂಡ ನಲ್ವತ್ತು ನಿಮಿಷನೇ ಬೇಕು, ಸ್ವಲ್ಪ ಮಾಡ್ತೀನಿ ಅಂದರೂ ಕೂಡ ನಲ್ವತ್ತು ನಿಮಿಷನೇ ಬೇಕು. ಇಲ್ಲೊಂದು ಎಷ್ಟು ಗ್ರಾಮ್ ಇದೆ ಗೊತ್ತಾ, ಒಂದು ತರ್ಟಿ ಅಲ್ಲ ತ್ರೀ ಹಂಡ್ರೆಡ್ ಗ್ರಾಮ್ಸ್ ಐತೆ ಅಷ್ಟೇ. ಮುನ್ನೂರು ಗ್ರಾಮು, ಕಾಲು ಕೆ ಜಿ ಮೇಲೆ ಒಂದು ಐವತ್ತು ಗ್ರಾಮ್ ಜಾಸ್ತಿ ಇರಬೇಕು ಅಷ್ಟೇ. ಬಟ್ ಅದು ಇಷ್ಟು ಕಾಣಿಸ್ತೈತೆ. ನಾನು ಇದನ್ನು ಒನ್ ಟೈಮ್ ತಿನ್ನಬೇಕು, ಇದೇ ಥರ ಇನ್ನೂ ಒಂದು ಟೈಮ್ ತಿನ್ನಬೇಕು. ಟೋಟಲಾಗಿ ಒಂದು ದಿನಕ್ಕೆ ಹಾಫ್ ಕೆ ಜಿ ತಿನ್ಬೇಕು ಚಿಕನ್ನ ನಾನು. ಬಟ್ ಆದರೆ ನಾನು ಹಾಫ್ ಕೆ ಜಿ ಡೈಲಿ ತಿನ್ನಲ್ಲ, ಯಾಕಂದರೆ ಬಜೆಟ್ ಪ್ರಾಬ್ಲಮ್ಮು ಗೈಸ್, ಏನು ಮಾಡೋಕ್ಕಾಗಲ್ಲ.
ಓಕೆ, ಫಸ್ಟ್ ಇವಾಗ ಉಪ್ಪು ಹಾಕ್ಬೋಣ, ಯಾಕಂದ್ರೆ ಆಮೇಲೆ ಉಪ್ಪು ಮರ್ತೋಗ್ಬಿಟ್ರೆ ತುಂಬ ಕಷ್ಟ ಆಗ್ಬಿಡುತ್ತೆ. ಸೊ ಬಾಣಲಿ ತುಂಬ ಸ್ಪೀಡ್ ಸ್ಪೀಡಾಗಿ ಬೇಯ್ತೈತೆ. ನಾನು ಸ್ವಲ್ಪ ಸಾಲ್ಟಿ ಜಾ ಸಾಲ್ಟ್ ಜಾಸ್ತಿ ತಿಂತೀನಿ, ಅಂದರೆ I mean ಉಪ್ಪು ಉಪ್ಪಿನ ಅಂಶ ಜಾಸ್ತಿ ತಿಂತೀನಿ. ಸೊ ಅದಕ್ಕೋಸ್ಕರ ಏನಾರ ಅಕಸ್ಮಾತು ಮಾತಾಡೋದ್ರಲ್ಲಿ ಗ್ಯಾಪಲ್ಲಿ ಏನಾರ ತಪ್ಪಾಗಿ ಮಾತಾಡಿದ್ರೆ ದಯವಿಟ್ಟು ಆಡ್ಕೊಂಬೇಡಿ, ಯಾರೂ ಪ್ರಾಪರ್ ಅಲ್ಲ, ಎಲ್ಲರೂ ತಪ್ಪು ಮಾಡ್ತಾರೆ ಗಾಯ್ಸ್. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮತ್ತೇನು ಗೊತ್ತಾ, ಸ್ವಲ್ಪ ಬಿಟ್ಟರು ಕೂಡ ಅಂಡಿಡಿಯುತ್ತೆ ಅಂತಾರೆ ಕನ್ನಡದಲ್ಲಿ. ಸೊ ಕೆಲವೊಬ್ಬರಿಗೆ ಗೊತ್ತಿರಲ್ಲ ಅಂಡಿಡಿಯೋದು ಏನು ಅಂತಂದ, ಕೆಲವೊಬ್ರು ಅನ್ಕೋತಾರೆ ಡಬಲ್ ಮೀನಿಂಗ್ ಅಂತ. ಬಟ್ ಅಂಡಿಡಿಯೋದು ಅಂದರೆ ಕೆಳಗಡೆ ಸೀದೋಗೋ ಥರ ಆಗ್ಬಿಡುತ್ತೆ ಅಂತ, ಓಕೆನಾ? ಸೊ ಇದಕ್ಕೆ ಎಷ್ಟು ವಾಟರ್ ಹಾಕೊಬೇಕು, ಎಷ್ಟು ನೀರಂಶ ಹಾಕೊಬೇಕು ಅಂತಂದರೆ ತೋರಿಸ್ತೀನಿ ಒಂದು ನಿಮಿಷ. ಸೊ ಆಗಲಿ ನೀರು ಹಿಡ್ಕೊಳ್ಳೋಷ್ಟೇ ಒಂದು ತಕ್ಕ ಮಟ್ಟಿಗೆ ಸೀದೋಗೋ ಥರ ಸ್ಮೆಲ್ ಬಂದ್ಬಿಡ್ತೈತಿ ಈಗಾಗಲೇ. ಸೀದೋಗೋ ಸ್ಮೆಲ್ ಬಂದ್ಬಿಟ್ರೆ ಏನು ಗೊತ್ತಾಗೈತೆ, ತಿನ್ನೋಕ್ಕಾಗಲ್ಲ, ಮನಸ್ಸೇ ಬರಲ್ಲ ತಿನ್ನೋಕ್ಕೆ ಸೀರಿಯಸ್ ಆಗಿ. ಯಾಕಂದರೆ ಮೊದಲೇ ಆ ಡಯಟ್ ಪ್ಲ್ಯಾನಲ್ಲಿ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲದ ಗಂಟೆನೂ ಸಪ್ಪೆ ತಿಂದಿರ್ತೀವಿ. ಅದಾದ್ಮೇಲೆ ಇವಾಗ ಒಂದು ಟೈಮಲ್ಲಿ ಏನೋ ಚಪಾತಿ ಜೊತೆ ಚಿಕನ್ನ ತಿನ್ಬೇಕಾದ್ರೆ ಸ್ವಲ್ಪ ಸ್ಪೈಸಿಯಾಗಿ ಮಾಡ್ಕೊಂಡು ತಿಂತಾ ಇರ್ತೀವಿ. ಸೊ ಇದು ಕೂಡ ಸೀದೋಗೋ ಥರ ಸ್ಮೆಲ್ ಬಂದ್ಬಿಟ್ರೆ ಅಯ್ಯಯ್ಯಪ್ಪ, ಲೈಫಲ್ಲಿ ಜಿಗುಪ್ಸೆ ಬಂದ್ಬಿಡುತ್ತೆ. ಸೊ ಓಕೆ, ಅವೆಲ್ಲ ಬಿಡಿ. ಇವಾಗ ವಾಟರ್ ಎಷ್ಟು ಹಾಕ್ಬೇಕಂದ್ರೆ ಕಾಲು ಲೀಟ್ರ್ ನೀರು ಹಾಕ್ಬೇಕು ಇದಕ್ಕೆ, ಯಾಕಂದರೆ ಚೆನ್ನಾಗಿ ನೀರು ಹಿಡ್ದು ಅದು ಬೇಕೆ. ಸೊ ಇದಕ್ಕೆ ನೀವು ಅನ್ಕೊಬೋದು ಬರೀ ಇಷ್ಟೇನಾ, ಬೇರೆ ಏನೋ ಹಾಕಂಗಿಲ್ವಾ ಅಂತ ಅಂದ್ಬಿಟ್ಟು. ಇದಕ್ಕೆ ತರಕಾರಿ ಕೂಡ ಹಾಕೊಬೋದು. ಯಾವುದು ಅಂದರೆ ಕ್ಯಾಪ್ಸಿಕಮ್ಮು ಮತ್ತು ಈರುಳ್ಳಿ ಮತ್ತು tomato and beans. Beans normal beans ಅಲ್ಲ, ಮತ್ತು ನಾಟಿ ಬೀನೀಸು ಅಲ್ಲ, ಫಾರ್ಮ್ ಬಿ ಫಾರ್ಮ್ದು ಬೀನೀಸ್ ಅಲ್ಲ, ಒಂದು ತುಂಬ ಉದ್ದುದ್ದಕ್ಕೆ ಬರುತ್ತೆ, ದೊಡ್ಡ ದೊಡ್ಡ ಬೀನೀಸು. ನಾನು ತೋರಿಸ್ತೀನಿ ರೀ, ನನ್ನ ಹತ್ರ ನಾನು ತರಿಸಿದ್ದೀನಿ ಇವತ್ತು, ಅದು ತೋರ್ಸೋಕಾರೆ ತೋರಿಸ್ತೀನಿ ಗೈಸ್. ಒಳಗಡೆ ಆದಂಗೆ ಐತೆ ಇಲ್ಲಿ ನೋಡಿ, ಇಲ್ಲೆಲ್ಲ ಫುಲ್ ಮೆಸ್ಸಿ ಆಗೈತೆ ಇದೆಲ್ಲ. ಮತ್ತೆ ನಾಳೆ ಇವತ್ತು ಆಲ್ಮೋಸ್ಟ್ ಖಾಲಿ ಎಲ್ಲ ಆಗ್ಬಿಟ್ಟಿತ್ತು ನನ್ನ ಐಟಮ್ಸ್ ಎಲ್ಲ. ಹೋಗಿ ಇವತ್ತು ಮಾರ್ಟಲ್ಲಿ ಮತ್ತೆ ತಂದಿದ್ದೀನಿ. ಸೊ ಅದಕ್ಕೋಸ್ಕರ ಎಲ್ಲ ಅಲ್ಲಲ್ಲೇ ಇಟ್ಟಿದ್ದೀನಿ, ಇನ್ನೂ ಅರೇಂಜ್ ಮಾಡಿಲ್ಲ. ನಾಳೆ ಬೆಳಗ್ಗೆ ಆರು ಗಂಟೆಗೆ ಎದ್ದು ಅರೇಂಜ್ ಮಾಡಬೇಕು. ಡೈಲಿ ಆರು ಗಂಟೆಗೆ ಎದ್ದೇಳೋದು, ಇಲ್ಲ ಸಿಕ್ಸ್ ತರ್ಟಿಗೆ ಎದ್ದೇಳೋದು. ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಮಿನಿಮಮ್ ಇಲ್ಲ ಅಂತಂದ್ರೂ ಕೂಡ ಒಂದು ಏಯ್ಟ್ ಓ ಕ್ಲಾಕ್ ಗಂಟೆ, ಏಯ್ಟ್ ತರ್ಟಿ ಗಂಟೆ ಆಗುತ್ತೆ. I mean ನಾನು ಫೈವ್ ಓ ಕ್ಲಾಕ್ ಗಂಟೆ ಏನು ತಿನ್ನಬೇಕು ಅಷ್ಟನ್ನು ಕೂಡ ಮೀಲ್ನ ಒಂದೇ ಸತಿ ರೆಡಿ ಮಾಡ್ತೀನಿ. ಯಾಕಂದರೆ ಕಾಲೇಜ್ಗೆ ಹೋಗ್ಬೇಕು, ಕಾಲೇಜಿಂದ ಬಂದ ಮತ್ತೆ ನನ್ನ ಕೈಲಿ ಯಾವುದೇ ರೀತಿ ನನ್ನ ಶಕ್ತಿನೇ ಇರಲ್ಲ. ಯಾಕಂದರೆ ಅಲ್ಲೇ ಕೂ ಹೇಳ್ಬೋದು ಬರೀ ಕೂತ್ಕೊಳ್ಳೋಕೆ ಏನು ಗುರು ನಿನಗೆ ಅಂತ ಅಂದ್ಬಿಟ್ಟು. ಬಟ್ ಸ್ಟೂಡೆಂಟ್ಸ್ಗೆ ಗೊತ್ತಿರುತ್ತೆ, ಹೇಳ್ಬೇಕಂದ್ರೆ ಎನರ್ಜಿ ಜಾಸ್ತಿ ಲಾಸ್ ಆಗೋದೇ ಕೂತ್ಕೊಂಡಿದ್ದಾಗ. ಆ್ಯಕ್ಚುಲಾಗಿ ಎನರ್ಜಿ ಲಾಸ್ ಆಗೋದೇ ಕೂತ್ಕೊಂಡಿದ್ದಾಗ. ಜಾಸ್ತಿ ಸುಮ್ಮನೆ ಕೂತಿದ್ದಾಗೆಲ್ಲ ಕೂತ್ಕೊಂಡ್ರೆ ಜಾಸ್ತಿ ಲಾಸ್ ಆಗೋದು ಎನರ್ಜಿಗಳು. ಕೆಲಸ ಮಾಡ್ಬೇಕಾದ್ರೆ ಕಾಮನ್ ಆಗಿ ಎಷ್ಟು ಆಗ್ಬೇಕು ಅಷ್ಟಾಗುತ್ತೆ, ಬಟ್ ಸುಮ್ಮನೆ ಕೂತಿರ್ತಾರಲ್ಲ ಆವಾಗಲೇ ಸ್ವಲ್ಪ ಜಾಸ್ತಿ ಎನರ್ಜಿ ಲಾಸ್ ಆಗೋದು. ಬಟ್ ಇದನ್ನು ಸೈಂಟಿಫಿಕ್ ಪ್ರೂವ್ ಆಗಿದೆ, ಬೇಕಾದ್ರೆ ಕೆಲವೊಬ್ರು ಬೇಕಾದ್ರೆ ನೋಡಿ.
ಸೊ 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 ನೋಡಿ ಈಗ ಸ್ವಲ್ಪ ನಾನು ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕೊಂಡೆ, ಯಾಕು ಯಾವುದಕ್ಕೂ ಇರಲಿ ಅಂತ ಅಂದ್ಬಿಟ್ಟು. ಇದಿಷ್ಟೇ ಅಲ್ಲ ಗೈಸ್, ನಾನು ಸ್ವಲ್ಪ ರುಚಿಯಾಗಿ ತಿನ್ನಬೇಕು ಅನ್ನೋ ಆಸೆ ಜಾಸ್ತಿ ನನಗೆ. ಬಟ್ ಆದರೆ ಬಾಡಿ ಬರ್ಸ್ಬೇಕು, ಕಾಂಪಿಟೇಷನ್ ಮಾಡಬೇಕು, ಮತ್ತು ಸ್ಟೇಜ್ ಹತ್ತಬೇಕು, ಈ ಥರ ಒಂದು ಹುಚ್ಚಿರೋದಕ್ಕೋಸ್ಕರ ನನ್ನ ಬಾಯ್ ನನ್ನ ಅಂದರೆ ನನ್ನ ನನ್ನ ಬಾಯಿನ ನಾನೇ ಹಿಡಿತದಲ್ಲಿ ಇಟ್ಕೊಂಡಿದ್ದೀನಿ. ಮತ್ತು ನನಗೆ ಹುಷಾರಿಲ್ಲ ಅಂದರೂ ಕೂಡ ಅಷ್ಟೇ, ನಾನು ಜಾಸ್ತಿ ಸಪ್ಪೆ ಊಟ ತಿನ್ನೋಕೆ ಹೋಗಲ್ಲ. ಬಟ್ ಅದೇನೋ ಗೊತ್ತಿಲ್ಲ, ಇದು ಒಂದು ಪ್ಯಾಷನ್ಗೋಸ್ಕರ ನಾನು ಈ ಥರ ತ್ಯಾಗ ಮಾಡಿದ್ದೀನಿ. ಸೊ ಅದಕ್ಕೋಸ್ಕರ ಏನು ಮಾಡ್ತೀನಿ ಅಂದರೆ, ಲಾಸ್ಟಲ್ಲಿ ಒಂದು ಐಟಮ್ನ ಆ್ಯಡ್ ಮಾಡ್ತೀನಿ. ಆ ಐಟಮಿಂದ ನಿಮ್ಗೆ ಗೊತ್ತಾಗುತ್ತೆ, ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಇನ್ನೂ ಚೆನ್ನಾಗಿ ಬರುತ್ತೆ. ನೋಡ್ತಾ ಇದೆ ಹಾಗೇನೆ ಗೊತ್ತಾಗುತ್ತೆ ಏನು ಆ್ಯಡ್ ಮಾಡ್ತೀನಿ ಅಂತ ಅಂದ್ಬಿಟ್ಟು. ಗೈಸ್, ನೀವು ಆಗಲೇ ನೋಡಿದ್ಬೋದಿತ್ತು ಎಷ್ಟು ನೀರಿತ್ತು ಅಂತ, ಇವಾಗ ಹೆಂಗಾಗಿದೆ ಅಂತ ನೋಡ್ಬೋದು. ಸೊ ಒಂದೆಷ್ಟು ಒಂದು ಇದನ್ನ ಪೀಸ್ ಮಾಡಿ ನೋಡ್ತೀನಿ ನೋಡು ನೋಡಿ ಬ್ರೇಕ್ ಆಯ್ತೈತೆ. ಸೊ ಅಲ್ಲಿಗೆ ಚಿಕನ್ ಚೆನ್ನಾಗಿ ಬೆಂದೈತೆ ಅಂತ ಅರ್ಥ. ಸೊ ನಾನು ಏನಕ್ಕೆ ಈ ಗೊಜ್ಜಿಬಿಟ್ಟಿದ್ದೀನಿ ಈ ಥರ ಅಂದರೆ, ಚಪಾತಿ ಅಂತ ಅಂದಮೇಲೆ ಏನು ಚಿಕನಲ್ಲೇ ಇದು ಮಾಡ್ಕೊಳಕ್ಕಾಗಲ್ಲ, ಸ್ವಲ್ಪ ಗೊಜ್ಜಿದ್ರು ಸ್ವಲ್ಪ ಟೇಸ್ಟಾಗಿರ್ತದೆ, ಟೇಸ್ಟಿಯಾಗಿರುತ್ತೆ ಅಂತ ಅಷ್ಟೇ, ಬೇರೆ ಏನಿಲ್ಲ, ಓಕೆನಾ. ಸೊ ಈಗ ಇದನ್ನು ಸರ್ವ್ ಮಾಡ್ಕೊ. ಸೊ ಆಗಲೇ ಹೇಳದ್ನಲ್ಲ ಏನೋ ಒಂದು ಆ್ಯಡ್ ಮಾಡ್ತೀನಿ ಅಂತ, ಅದೇನೋ ಅದು ತೋರಿಸ್ತೀನಿ ನೋಡಿ ಈಗ. ಸೊ ಇದು ಬಂದು ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, one two three Maggi masala fried masala, ಇದು ಮ್ಯಾಗಿದು, ಓಕೆನಾ. ಇದು ಫ್ರೈಡ್ ರೈಸ್ ಮಸಾಲ ಅಂತ ಅಂದ್ಬಿಟ್ಟು ಸ್ವಲ್ಪ ಟೇಸ್ಟ್ಗೆ ಹಾಕೋಣ ಅಂತ ಅಷ್ಟೇ. ನೋಡಿ ಎಷ್ಟು ಹಾಕ್ತೀನಿ ಅಂತ. ಸೊ ಕಾಣಿಸ್ತಾ ನಾನು ಹಾಕಿದ್ದು? ಒಬ್ಬೊಬ್ರು ಅಂತಾರೆ ಇಬ್ಬರು ಏನು ಅಷ್ಟೊಂದು ಹಾಕ್ಬಿಟ್ರಿ ಅಂತ. ನನಗೆ ಗೊತ್ತಾಯ್ತೈತಿ ಇಲ್ಲಿ ಎಷ್ಟು ಹಾಕಿದ್ದೀನಿ ಅಂತ. ಸ್ವಲ್ಪನೇ ಹಾಕಿದ್ದು, ಜಾಸ್ತಿ ಹಾಕಲಿಲ್ಲ ನಾನು. ಅದೆಲ್ಲ ಸ್ವಲ್ಪ ಏನು ಟೇಸ್ಟ್ಗೆ ಎಷ್ಟು ಬೇಕು ಅಷ್ಟು ಮಾತ್ರ ಹಾಕಬೇಕು, ಜಾಸ್ತಿ ಕೂಡ ಹಾಕ್ಬಾರ್ದು, ಓಕೆನಾ. ಸೊ ಈಗ ಫಸ್ಟು ಈ ಒಂದು ತಟ್ಟೆಗೆ ಆ ಒಂದು ಚಪಾತಿನ, ಆಯಿತು I mean ಇದನ್ನು ಅಲ್ಲಿಗೆ ಹಾಕೋದ ಫಸ್ಟ್. ಅನ್ಕೊಂತ ಇರ್ಬೋದು ಇದೇನಪ್ಪ ಏನೋ ಡ್ರೈ ಫ್ರೂಟ್ಸ್ ಚಿಕನ್ದು ಗ್ರೇವಿ ಅಂತ ಅಂದ್ಬಿಟ್ಟೇನೋ ಜಿಮ್ ಬ್ರೋಸ್ಗೆ ಅಂತ ಅಂದಿದ್ದ, ಈ ಡ್ರೈ ಫ್ರೂಟ್ಸ್ ಹಾಕ್ಲಿಲ್ವಲ್ಲ ಅಂತ. ಸೊ ನೀವು ಇಲ್ಲಿ ನೋಡ್ಬೋದು ಡ್ರೈ ಫ್ರೂಟ್ಸ್ನ. ನಾನು ಹಾಕಿರೋದು ಇದ್ರಲ್ಲಿ ಬರೀ ದ್ರಾಕ್ಷಿ ಮತ್ತು ಬಾದಾಮಿ ಮಾತ್ರ. ಏನಕ್ಕೆ ಅಂತಂದರೆ ನನ್ನ ಡಯಟ್ ಪ್ಲಾನ್ ಇರೋದು ಎರಡೇ, ಅದಕ್ಕೋಸ್ಕರ. ಸೊ ಈಗ ಏನಕ್ಕೆ ಹಾಕಂತ ಇದ್ದೀನಿ ಅಂದರೆ ಇದೊಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ, ಯಾಕಂದರೆ ಇದು ಆಲ್ರೆಡಿ ನಾನು ಟ್ರೈ ಮಾಡಿದ್ದೀನಿ. ಸೊ ಅದಕ್ಕೋಸ್ಕರ ಹಾಕಂತ ಇರೋದು. ಕೆಲವೊಬ್ರಿಗೆ ಅನ್ಸ್ಬೋದು ತುಂಬ ವಿಯರ್ಡ್ ಅಂತ, ಬಟ್ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಮಾತ್ರ, ಓಕೆನಾ. ತುಂಬ ಸಖತ್ತಾಗಿರ್ತದೆ. ಬಟ್ ನಾನು ಲಾಸ್ಟ್ ಟೈಮು ಬಾದಾಮಿ ಹಾಕಿರಲಿಲ್ಲ, ಬರೀ ದ್ರಾಕ್ಷಿ ಮಾತ್ರ ಹಾಕಿದ್ದೆ. ಸೊ ಈ ಟೈಮು ದ್ರಾಕ್ಷಿ ಕೂಡ ಮತ್ತು ಗೋಡಂಬಿ ಕೂಡ ಹಾಕಿದ್ದೀನಿ. ಸೊ ಬನ್ನಿ, ನಾವು ಮಾಡಿರುವಂಥ ಚಪಾತಿನ ತಗೊಂಡು ಬಂದು ಫಸ್ಟು ಕೂತ್ಕೊಳ್ಳೋಣ. ಓಕೆ ಗೈಸ್, ಬಿಸಿ ಬಿಸಿ ಚಪಾತಿ ಆಗಲೇ ಮಾಡಿದ್ದೆ. ಸೊ ಈ ಚಪಾತಿ ಸೊ ಚಪಾತಿ ತಂದು ಇಟ್ಕೊಂಡು ಒಂದು ಅರ್ಧ ಲೀಟ್ರ್ ನೀರು, ಅದೆಲ್ಲ ಆದಮೇಲೆ ಪ್ರೋಟೀನ್ ಕುಡಿಬೇಕು. ಪ್ರೋಟೀನ್ ಇಂಟೇಕು ಇದು ತಿಂದು ಒನ್ ಅವರ್ ಆಗಬೇಕು. ಈಗಾಗಲೇ ಹತ್ತು ಗಂಟೆ ಅನ್ಕೊತೀನಿ. ಈ ಹತ್ತು ಗಂಟೆ ಹನ್ನೊಂದು ಗಂಟೆ ಕುಡಿಬೇಕು ಅದನ್ನ. ಹನ್ನೊಂದು ಗಂಟೆ ಕುಡಿದು ಒಂದು ಹತ್ತು ನಿಮಿಷ ಕೂತ್ಕೊಂಡು ಅದಾದಮೇಲೆ ಮಲ್ಕೊಬೇಕು ನಾನು. ಸೊ ಈಗ ನೋಡಿದ್ರಲ್ಲ, ಫಸ್ಟ್ ಟೇಸ್ಟ್ ಮಾಡೋದ ಇರಿ, ಹೆಂಗಿದೆ ರಿವ್ಯೂ ನೋಡೋದ, I mean ಹೆಂಗಿದೆ ಟೇಸ್ಟ್ ನೋಡೋದ. ನೋಡಿ ಗೈಸ್, ಸಕ್ಕದಾಗೈತೆ, ನಿಜವಾಗ್ಲೂ ಸಕ್ಕತ್ತಾಗೈತೆ. ಸುಮ್ಮನೆ ಸುಳ್ಳು ಹೇಳ್ತಾಯಿಲ್ಲ, ವಿಡಿಯೋಗೋಸ್ಕರ ಸುಳ್ಳು ಹೇಳ್ತಾಯಿಲ್ಲ, ನಿಜ ಚೆನ್ನಾಗೈತೆ. ಬಟ್ ಏನಂದರೆ ನೀವು ಹಾಕ್ಬೇಕಾದ್ರೆ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಹಾಕೊಳ್ಳಿ. ಅಂದರೆ ಖಾರ ಜಾಸ್ತಿ ಬೇಕಂದರೆ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ. ನಾನು ಎಷ್ಟು ಹಾಕೊಂಡು ಅಷ್ಟು ಹಾಕೊಳ್ಳಿ. ಖಾರ ಬೇಕು ಅಂದರೆ, ಇನ್ನೂ ಖಾರ ತಿಂತೀನಿ ಅಂದರೆ ನಾವು ಹಾಕೊಬೋದು. ಮತ್ತು ಉಪ್ಪೇನ ತಿಂತೀನಿ ಅಂದರೆ ಉಪ್ಪು ನಾನು ಎಷ್ಟು ಹಾಕೊಂಡು ಅಷ್ಟು ಹಾಕೊಬೋದು. ನಾನು ವೀಡಿಯೋದಲ್ಲಿ ಎಷ್ಟು ತೋರಿಸಿದ್ನೋ ಅಷ್ಟು ಮಾತ್ರ ಉಪ್ಪು ಹಾಕೊಳ್ಳಿ, ಅದಕ್ಕೂ ಹೆಚ್ಚಿಗೆ ಹಾಕೊಳಕ್ಕೆ ಹೋಗಬೇಡಿ. ಯಾಕಂದರೆ ನಾನು ಜಾಸ್ತಿ ಹಾಕೊಂಡೆ ಸ್ವಲ್ಪ, ನಾನು ಜಾಸ್ತಿ ಉಪ್ಪು ತಿಂತೀನಿ ಅಂತ. ಬಟ್ ಅದನ್ನ ವೀಡಿಯೋದಲ್ಲಿ ನಾನು ಹಾಕಿಲ್ಲ. ನಾನು ವೀಡಿಯೋ ಆಫ್ ಮಾಡಿದ್ಮೇಲೆ ನಾನು ಹಾಕ್ಕೊಂಡಿದ್ದೀನಿ, ನನಗೆ ಎಷ್ಟು ಬೇಕೋ ಅಷ್ಟನ್ನ. ನಾನೇನು ವೀಡಿಯೋದಲ್ಲಿ ತೋರಿಸ್ತೀನಿ ಉಪ್ಪನ್ನ ಅಷ್ಟು ಮಾತ್ರ ಹಾಕ್ಕೊಂಡ್ರೆ ಕರೆಕ್ಟು ಟೇಸ್ಟು ಮತ್ತು ಕರೆಕ್ಟು ಅಳತೆಯಾಗಿರುತ್ತೆ. ಚಿಕನ್ ಮಾತ್ರ ಫುಲ್ಲು ಸಕ್ಕತ್ತಾಗಿ ಬಂದೈತೆ. ಆ ಗ್ರೇವಿ ಸಕ್ಕತ್ ತಿಂತಾಯಿದ್ರೆ ಮಾತ್ರ ಹಂಗೆ ಕೈಲಿದ್ದಿದ್ದು ನೆಕ್ಕೊಂಡು ಅಷ್ಟು ಸಖತ್ತಾಗೈತೆ. ಅದ್ರ ಜೊತೆಗೆ ಆ ಸ್ವೀಟ್ನೆಸ್ಸು, ಖಾರ, ಇದ್ರ ಮೇಲ್ಗಡೆ ಏನಾದ್ರು ಸ್ವಲ್ಪ ನಿಂಬೆಹಣ್ಣು ಹಿಂಡ್ಬಿಟ್ಟು ತಿಂದ್ಬಿಟ್ರೆ ಮಾತ್ರ ಅಯ್ಯೋ ಸೈಕು. ನಿಂಬೆಹಣ್ಣು ಹಿಂಡ್ಕೊಬೋದು, ಓಕೆನಾ? ಡಯಟಲ್ಲಿರೋರು ನಿಂಬೆಹಣ್ಣು ಹಿಂಡ್ಬೋದು, ಏನಿಲ್ಲ. ಸೊ ನಾನು ಕುಕುಂಬರ್ ಕೂಡ ತಿನ್ನಬೇಕಿತ್ತು. ಸೊ ಈಗ ಕಟ್ ಮಾಡ್ಕೊಂಡು ಕುಕುಂಬರ್ ತಿನ್ಕೊಂಡು ಇದ್ರ ಜೊತೆ ತಿಂತೀನಿ. ನಿಮಗೆ ತಿಂದು ಒಂದು ಟೇಸ್ಟ್ ತೋರ್ಸೋಣ ಅಂತ ತಿಂದಿದ್ದು, ಓಕೆನಾ? ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಈಗಾಗಲೇ ಹತ್ತತ್ರ ಒನ್ ಕೆಗೆ ಇನ್ನೂ ನೂರ ಎಪ್ಪತ್ತು ಜನ ಗಂಟ ಬೇಕಾಗಿದ್ದಾರೆ, ನೂರ ಎಪ್ಪತ್ತೊಂದು ಜನ ಗಂಟ ಬೇಕಾಗವ್ರೆ. ಅಷ್ಟು ಜನ ಕಂಪ್ಲೀಟ್ ಆಗಿದೆ ಹಂಗೆ. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಆ್ಯಂಡ್ ಇನ್ನೊಂದು ಏನಪ್ಪ ಅಂದರೆ ಡಿಮ್ಯಾಂಡ್ ಮಾ ಡಿಮ್ಯಾಂಡ್ ಹೇಳ್ತೀನಿ ಏನೋ ಒಂದು ಇನ್ನೊಂದು ವೀಡಿಯೋಗೆ ಅಂತ ಹೇಳಿದೆ. ಸೊ ಆ ವಿಡಿಯೋ ಏನಿಲ್ಲ, ಸೊ ಸೇಮ್ ಇದೇ ಥರನೇ ಪ್ರೋಟೀನ್ದು ಒಂದು ಚಿಕನ್ ಐಟಮ್ನ ಮಾಡ್ತಾಯಿದ್ದೀನಿ. ಅದು ಈ ಥರ ಇರಲ್ಲ, ಅದು ಪೆಪ್ಪರ್ ಆಗಿರುತ್ತೆ, ಪೆಪ್ಪರ್ ಐಟಮ್ ಆಗಿರುತ್ತೆ. ಸೊ ಒಬ್ಬೊಬ್ಬರಿಗೆ ಪೆಪ್ಪರು ಮತ್ತು ಪೆಪ್ಪರು ಮತ್ತು ಈ ಒಂದು ಶುಂಠಿ, ಶುಂಠಿ ಅಲ್ಲ ಅದು ಬೆಳ್ಳುಳ್ಳಿ ಮತ್ತು ಕರಿಬೇವು ಇದೆಲ್ಲ ಹಾಕಿ ಮಾಡಬೇಕು. ಬಟ್ ಆದರೆ ಇದೇ ವೇ ಇರಲ್ಲ, ತುಂಬ ಡಿಫ್ರೆಂಟ್ ವೇ ಇರುತ್ತೆ. ಅದರಲ್ಲಿ ತುಂಬ ಚೆನ್ನಾಗೂ ಕೂಡ ಇರುತ್ತೆ. ಸೊ ನಿಮ್ಗೆ ಇಷ್ಟ ಕೂಡ ಆಗುತ್ತೆ. ಆ್ಯಂಡ್ ಇದು ಪ್ರೋಟೀನ್ಗೂ ಕೂಡ ಕ್ಯಾರಿ ಆಗುತ್ತೆ, ಓಕೆನಾ? ಬ್ರೆಸ್ಟ್ ಪೀಸಲ್ಲಿ ಮಾಡ್ಬೋದು, ಏನಿಲ್ಲ, ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ಒಂದೊಂದು ಪೀಸು ಕೂಡ ಫುಲ್ಲು ಒಳ್ಳೆ ಬೆಣ್ಣೆ ಬೆಣ್ಣೆ ಇದ್ದಂಗೆ ಇರುತ್ತೆ, ಅಷ್ಟು ಸ್ಮೂತಾಗಿರುತ್ತೆ, ಅಷ್ಟು ಚೆನ್ನಾಗಾಗುತ್ತೆ. ಸೊ ಯಾರ್ಯಾರಿಗೆ ಆ ವಿಡಿಯೋ ಬೇಕೋ, ಈ ಒಂದು ವಿಡಿಯೋಗೆ ಒಂದು minimum we want we want ಇಲ್ಲಾಂದರೆ ಹ್ಞೂ we want ಅಂತ ಒಂದು ಕಮೆಂಟ್ ಹಾಕಿ, ಒಂದು ಐದು ಕಮೆಂಟ್ ಹಾಕಿ. ಈ ವಿಡಿಯೋಗೆ ಒಂದು ಟೆನ್ ಲೈಕ್ಸ್, ಓಕೆನಾ? ಈ ಒಂದು ವಿಡಿಯೋಗೆ ಟೆನ್ ಲೈಕ್ಸು, ಫೈವ್ ಕಮೆಂಟ್ಸ್ ಬಂದರೆ ನಾನು ಪಕ್ಕಾ ಆ ವಿಡಿಯೋನ ಆದಷ್ಟು ಬೇಗ ಮಾಡ್ತೀನಿ, ಆ, ಒಂದು ಒಳ್ಳೆ ರೀತಿಲಿ ಮಾಡ್ಕೊಡ್ತೀನಿ, ಓಕೆನಾ? ಆ್ಯಂಡ್ ಫುಲ್ ಏನು ಇದನ್ನೇ ಯಾವ ರೀತಿ ಎಕ್ಸ್ಪ್ಲೈನ್ ಮಾಡಿದ್ನೋ ಅದೇ ರೀತಿ ಎಕ್ಸ್ಪ್ಲೈನ್ ಮಾಡಿ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ ಆ್ಯಂಡ್ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಸಿ. Thank you.